ಆ ಭಗವಂತ ಕಟ್ಟೆ ಬಸವೇಶ್ವರನ ಒಂದು ಪ್ರಸಾದದ ಸೇವೆಯನ್ನು ಮಾಡಿಕೊಂಡು ಸಾಯಂಕಾಲ ರಥೋತ್ಸವದಲ್ಲಿ ಭಾಗಿಯಾಗಬೇಕನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ ಮತ್ತು ಹೆಚ್ಚಿನ ವಿವರಗಳನ್ನು ನಮ್ಮ ಹಿರಿಯರು ಕೊಡ್ತಾರೆ.
ಶರೀರದಲ್ಲಿ ಪಸರಿಸಿ ನಾವು ನೀವು ಎಲ್ಲರೂ ಬಸವ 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 ಎನ್ನುತ್ತಿದ್ದವಯ್ಯ ಕೂಡಲ ಸಂಗಮ ದೇವ. ನಾವೆಲ್ಲರೂ ಎತ್ತಿನ ಬೂದಾಳ ಗ್ರಾಮದ ಸದ್ಭಕ್ತರು, ಇಲ್ಲಿ ನೆರೆದಿರ್ತಕ್ಕಂಥ ಎಲ್ಲ ಭಕ್ತರು ಪುಣ್ಯವಂತರು. ಪೂಜ್ಯ ಸ್ವಾಮೀಜಿಯವರನ್ನ ಋಣವನ್ನು ನಾವು ಯಾವ ರೀತಿಯಾಗಿ ತೀರಿಸಬೇಕಂತ ನನಗೆ ಗೊತ್ತಾಗ್ತಾ ಇಲ್ಲ. ಎಂಟು ದಿನ ಒಂಬತ್ತು ದಿನ ಒಂದು ಸುಂದರವಾದ ಸಮಾರಂಭ, ಆಧ್ಯಾತ್ಮಿಕ ಸಮಾರಂಭ ಮುಗೀತಲ್ಲ ಅಂತ ಒಂದು ಕಡೆ ನೋವು, ಸಂಭ್ರಮ ಜೊತೆಯಲ್ಲಿ ನೋವೂ ಇದೆ. ಪುನಃ ಇನ್ನೊಂದಷ್ಟು ದಿನ ಇದ್ರೆ ಚೆನ್ನಾಗಿರ್ತಿತ್ತು. ಸಾಯಂಕಾಲದ ಸಮಯದಲ್ಲಿ ತಂಪಾದ ವಾತಾವರಣದಲ್ಲಿ ನಾವು ಕೂತು ಈ ಈ ಕಾರ್ಯವನ್ನು ಸ್ವಾಮೀಜಿಯವರ ಒಂದು ಅತ್ಯದ್ಭುತವಾದ ವಚನ ಬೋಧನೆಯನ್ನು ನಾವು ಕೇಳಿ ಧನ್ಯರಾಗಿದ್ದೀವಿ. ಪೂಜ್ಯ ಸ್ವಾಮೀಜಿಯವರನ್ನ ಶ್ರೀ ಗುರು ಕಟ್ಟೆಬಸವೇಶ್ವರರೇ ಕೊಟ್ಟೂರು ಬಸವೇಶ್ವರಿಗೆ ಹೇಳಿರ್ಬೇಕೇನೋ, ನಮ್ಮ ಗ್ರಾಮಕ್ಕೆ ನಿಮ್ಮ ಮರಿಗಳನ್ನು ಕಳಿಸ್ರಿ, ಇಲ್ಲಿ ಒಂದು ಸ್ವಲ್ಪ ಕಗ್ಗತ್ತಲ ಇದೆ, ಅವರಿಗೆ ಬೆಳಕು ಬೇಕಾಗಿದೆ. ಕಾರ್ತೀಕ ಮಾಸದ ಪ್ರಯುಕ್ತ ಅವರ ಅಂತರಾತ್ಮದಲ್ಲಿ ನಿಮ್ಮ ಮನಸ್ಸುಗಳಲ್ಲಿ ಕಟ್ಟೆಬಸವೇಶ್ವರ ಜ್ಯೋತಿಯನ್ನು ಬೆಳಗಿ ಬರಲಿ ಅಂತ ಮೋಶ ಬಹುಶಃ ಕಟ್ ಏನು ಕೊಟ್ಟೂರು ಬಸವೇಶ್ವರನ್ನೇ ಕಟ್ಟೆಬಸವೇಶ್ವರ ದೇವಸ್ಥಾನದಂಥ ಈ ಪವಿತ್ರ ಎತ್ತಿನ ಬೂದಾಳ ಗ್ರಾಮಕ್ಕೆ ಕಳಿಸಿರ್ಬೇಕಂತ ನನಗೆ ಅನಿಸ್ತತೆ. ನಿಜವಾಗ್ಲೂ ನಮ್ಮ ಜನ್ಮ ಧನ್ಯವಾಯಿತು. ಅದರ ಜೊತೆಗೆ ಕೆಲವೊಂದು ಜನ ಕೇಳಿದ್ರು, ಸ್ವಾಮೀಜಿಯವರು ಬರ್ತಾರೆ, ಯಾವ ಪುರಾಣ ಹೇಳ್ತಾರೆ, ಏನು ಎತ್ತ ಅಂತ. ಸಹಜ, ಸ್ವಾಮೀಜಿಯವರು ಅಂದ್ರೆ ಪುರಾಣದ ಹೆಸರು ಹೇಳ್ಬೇಕು ಅಂತ. ಅವರು ಹೇಳಿದ್ದು ನಮ್ಮ ನಿತ್ಯ ಜೀವನಕ್ಕೆ ಬೇಕಾದಂಥ ಜೀವನ ದರ್ಶನವನ್ನೇ ಪ್ರತ್ಯಕ್ಷ ಮಾಡಿ ಜ್ಯೋತಿ ರೂಪವಾಗಿ ನಿಮ್ಮೆಲ್ಲರ ಅಂತರಾತ್ಮದಲ್ಲಿ ಬೆಳಗಿದ್ದಾರೆ. ಅವರು ಹೇಳಿದಂಥ ಎಲ್ಲ ಮಾತುಗಳನ್ನ ನೀವು ಮನೆಗೆ ಹೋದ್ಮೇಲೆ ಪ್ರತಿದಿನ ಮನನ ಮಾಡಿಕೊಂಡು ಯಾವುದಾದ್ರೂ ಒಂದು ಸಮಸ್ಯೆ ಬಂದಾಗ ನಿಮ್ಮ ಜೀವನದಲ್ಲಿ ಅವ್ರು ಹೇಳಿದ ಮಾತನ್ನು ಮನನ ಮಾಡ್ಕೊಳ್ಳಿ, ನಿಮಗೆ ಬೆಳಕು ಕಾಣ್ತತೆ. ನೀವು ಸುಖವಾಗಿ ಆ ಒಂದು ಸಮಸ್ಯೆಯಿಂದ ಕಷ್ಟದಿಂದ ಪರಿಹಾರವನ್ನು ಕಾಣ್ಕೋಬಹುದು. ಸ್ವಾಮೀಜಿಯವರಿಗೆ ನೀವು ನೆನೆಸ್ಕೊಳ್ಳಿ, ಅವರಿಗೆ ಧನ್ಯವಾದ ಹೇಳಿ ಕಟ್ಟೆಬಸವೇಶ್ವರನ್ನ ಹೇಳಿ. ನಾವು ನಿಜವಾಗ್ಲೂ ಸ್ವಾಮೀಜಿಯವರಿಗೆ ಎಂದೆಂದಿಗೂ ಅವ್ರ ಋಣವನ್ನು ನಾವು ತೀರಿಸಲಾರೆ. ಅವರು ನಮಗೆ ಆಧ್ಯಾತ್ಮಿಕ ಬಂಧುಗಳಾಗಿದ್ದಾರೆ. ಪ್ರತಿ ವರ್ಷ ನಮ್ಮ ಗ್ರಾಮಕ್ಕೆ ಬರಬೇಕು. ನಿನ್ನೆ ಸ್ವಾಮೀಜಿಯವರು ಕೇಳಿದೆ, ನಮ್ಮ ಅಂತರಾತ್ಮದ ಆತ್ಮದಿಂದ ಎಲ್ಲ ಜ್ಯೋತಿಗಳು ಬೆಳಗಿದ್ದಾರೆ ಬುದ್ಧಿ, ಆದ್ರೆ ಜ್ಯೋತಿ ಬೆಳಗಿದ ಮೇಲೆ ಕೆಲವೊಂದು ದಿನಕ್ಕೆ ಮಸಗಾಗ್ತಲ್ಲ, ಅಂದ್ರೆ ಜ್ಯೋತಿ ಕುಡಿ ಕಟ್ತದಲ್ಲ, ಮತ್ತೆ ಆ ಕುಡಿ ಆದ್ರೆ ಆ ಬೆಳಕಿನಾಗ ಹಂಗೆ ಇರೋಣ ಹಾಗೆ ಅಂತ ಸ್ವಾಮೀಜಿಯವರಂದ್ರೆ ಅದು ಸಹಜನಪ್ಪ ಅಂದ್ರು. ದಯಮಾಡಿ ಸ್ವಾಮೀಜಿಯವರಲ್ಲಿ ಬೇಡ್ಕೊಳ್ಳೋದು ಇಷ್ಟೇ, ಪ್ರತಿ ವರ್ಷ ಯಾವುದಾದ್ರೂ ಒಂದು ದಿನ ಆ ನಮ್ಮ ಅಂತರಾತ್ಮದಲ್ಲಿ ಜ್ಯೋತಿ ಮುಡಿ ಇಟ್ಟಲ್ಲ, ಅದಕ್ಕೆ ಆ ಕುಡಿ ಕಟ್ಟಿರುತ್ತೆ, ಸ್ವಲ್ಪ ಒಂದು ಕಡ್ಡಿ ದಾಂಡಿ ಹಿಂಗೆ ಹಿಂಗೆ ಅಂದ್ಬಿಟ್ಟು ಮತ್ತೆ ಬೆಳಕು ಬರುತ್ತೆ. ಹಾಗೆ ಆ ಆ ಕಾರ್ಯವನ್ನು ಮಾಡಿ ನಮ್ಮಲ್ಲೇ ಇರುವಂತಹ ಅಂತರ್ಜ್ಯೋತಿಯನ್ನು ಪುನಃ ಬೆಳೆಸೋದಕ್ಕೆ ಸ್ವಾಮೀಜಿಯವರು ನಮ್ಮ ಗ್ರಾಮಕ್ಕೆ ಆಗಿಂದಾಗೆ ಬರಬೇಕು. ನಾವು ಆಧ್ಯಾತ್ಮಿಕ ಬಂಧುಗಳಾಗಿದ್ದೀವಿ, ತುಂಬ ಆತ್ಮೀಯತೆಯಿಂದ ಅವರನ್ನು ನಾವು ಬರಮಾಡ್ಕೊಂತೀವಿ. ಪುನಃ ನಮ್ಮಲ್ಲೇ ಅವರೆಲ್ಲ ಅರಿಕೆ ಮಾಡ್ಕೊಂತೀವಿ, ನಮ್ಮ ಗ್ರಾಮಕ್ಕೆ ಬಂದು ಇಂಥ ಕಾರ್ಯಗಳನ್ನು ನಡೆಸ್ಕೊಳ್ಬೇಕು ಅಂತ ಆಗಿಂದಾಗೆ ಅಂತ.
ಸೊ ಸ್ವಾಮೀಜಿಯವರಿಗೆ ನಾವು ಎಂದೆಂದೂ ಋಣವ ತೀರಿಸಲಾರ್ವಿ. ನೀವು ಎಲ್ಲರೂ ಭಕ್ತಿಯಿಂದ ಸ್ವಾಮೀಜಿಯವರ ಹೇಳಿದಂಥ ಮಾತುಗಳನ್ನು ಕೇಳಿದಿರಿ, ನಾವು ಧನ್ಯರಾಗಿದ್ದೀವಿ. ಅದು ಸಾಕ್ಷಾತ್ ಕಟ್ಟೆ ಬಸವೇಶ್ವರ ಒಂದು ನಿಮ್ಮೆಲ್ಲರ ಆಶೀರ್ವಾದ ಅಂತ ತಿಳ್ಕೊಂಡಿದ್ದೀವಿ. ಕೊಟ್ಟೂರು ಬಸವೇಶ್ವರದ ಒಂದು ಸನ್ನಿವೇಶ ಜ್ಞಾಪಕ ಬರ್ತಾ ಇರ್ತದೆ. ಏನು ಗೊತ್ತಾ, ಮೊನ್ನೆ ಮೊನ್ನೆ ನಡೆದಂಥ ಸನ್ನಿವೇಶ ಅದು. ಕೊಟ್ಟೂರು ಬಸವೇಶ್ವರ ಜಾತ್ರೆ, ಲಕ್ಷಾನು ಜಾತ್ರೆ ಭಕ್ತಾದರು ಇದ್ದಾರೆ. ಏನು ಜಾತ್ರೆ ಎಳಿಬೇಕು, ಒಂದು ಹತ್ತು ಅಡಿ ಇಪ್ಪತ್ತಡಿ ಎಳಿತಿದ್ದಾರೆ. ಅಷ್ಟರಲ್ಲೇ ಒಂದು ಬಸವೇಶ್ವರನ ರೂಪವಾದಂತಹ ಬಸವ ಕೊಟ್ಟೂರು ಬಸವೇಶ್ವರ ರೂಪವಾದಂತಹ ಗೂಳಿ ಸಾವಿರಾರು ಭಕ್ತರ ಮಧ್ಯದಲ್ಲಿ ಏನ ಭಯಂಕರವಾಗಿ ಬೋರ್ಕೊರಿತ ಮಸ್ತ ಆ ಜನಗಳ ಮಧ್ಯದಲ್ಲಿ ಬಂದು ಎಲ್ಲ ಜನಗಳನ್ನ ಚೆದರಿಬಿಟ್ಟು ಹಾಗೆ ಹೊರಡಿಬಿಟ್ಟು ತೇರು, ಯಾರು ಜೀವ ಹೋಗಲಿಲ್ಲ. ಇದು ಸಾಕ್ಷಾತ್ ಕೊಟ್ಟೆ ಕೊಟ್ಟೂರು ಬಸವೇಶ್ವರನ ಆ ರೀತಿಯ ಬಂದು ಬಂದಿದ್ದಾರೆ. ಇದನ್ನು ನಾನು ನೆನೆಸ್ಕೊತಾ ಇರ್ತೇನೆ. ಪುಣ್ಯವಂತ ಕೊಟ್ಟೂರು ಬಸವೇಶ್ವರರು, ಕಟ್ಟೆ ಬಸವೇಶ್ವರರು ಎಲ್ಲ ಒಂದೇ ಅನ್ನುವಂಥ ಭಾವನೆ. ನಿಜವಾದ ಸ್ವಾಮೀಜಿ ಅವರಿಗೆ ನಾವೆಲ್ಲರೂ ಗೌರವವನ್ನು ಸರ್ಪ ಅರ್ಪಿಸಬೇಕು. ಕಟ್ಟೆ ಇವರು ನಮ್ಮ ಕಟ್ಟೆಪ್ಪನವರು ಎಲ್ಲಿದ್ದಾರೆ, ದಯಮಾಡಿ ಬನ್ನಿ. ಯಾರಾದರೂ ಗಣ್ಯಮಾನ್ಯ ವ್ಯಕ್ತಿಗಳು ಬನ್ನಿ, ಸ್ವಾಮೀಜಿಯವರಿಗೆ ಅವರ ಋಣವನ್ನು ತೀರ್ಸೋಣ, ಗೌರವವನ್ನು ಕೊಡುವ ಮುಖಾಂತರ ಅಂತ ಕೇಳ್ತಾ. ಕಟ್ಟೆ ಅರ್ಚಕರು ಬರಬೇಕು, ಅರ್ಚಕರು ಬನ್ನಿ ದಯಮಾಡಿ. ಆಗತ ರಕ್ಷಕ ಚಿದ್ಗನ ಪ್ರಭಾಮಯ ಜಗದಾದಿದೇಶಿಕ ಪುರಾತನ ಪುಂಗವ ಶಾಂಭವೈ ಪುರಾಶ್ರಯ ಜಯ ಸೋಮನಾಥ ಜಯ ದೇವ ಜಯಾವಿರತಂ ಶಿವಾದವ. ಎಲ್ಲರೂ ಭಕ್ತಿಯಿಂದ ಚಪ್ಪಾಳೆ ತಟ್ಟಿ ಸ್ವಾಮೀಜಿ ಅವರಿಗೆ ಈಗ ಗೌರವವನ್ನು ಅರ್ಪಿಸ್ತಾ ಇದ್ದಾರೆ. ಅಂತ ಸಂದರ್ಭದಲ್ಲಿ ಎಲ್ಲರೂ ಎದ್ದು ನಿಂತು ಅವ್ರಿಗೆ ಭಕ್ತಿಯನ್ನ ಸಲ್ಲಿಸಬೇಕು ಅಂತ ನಾನು ಕೇಳ್ಕೊಳ್ತೀನಿ. ಈ ಕಾರ್ಯಕ್ರಮಕ್ಕೆ ಮುಜರಾಯಿ ಇಲಾಖೆಯವರಾದಂತಹ ಅಸಿಸ್ಟೆಂಟ್ ಎಕ್ಸಿಕ್ಯೂಟಿವ್ ಆಫೀಸರ್ ಅವರು ಬರಬೇಕಾಯ್ತು. ಕಾರ್ಯ ಪ್ರಯುಕ್ತ ಅವರಿಂದ ನಾನು ಗೌರವ ಕೊಡಿಸ್ಬೇಕು ಅಂತ ಇತ್ತು. ಒಂದು ಸಂಗೀತ ಅವರಪ್ಪ ಏನ್ ಮಾಡ್ತಾರೆ, ಸೈಡ್ ಸಿಗ್ನಲ್ ಕೊಡ್ತಾರೆ ಹಾಡೋ ಅಂತ. ಆ ಬಾಲಕ ಅದ್ಭುತವಾಗಿ ಆ ರಾಗವನ್ನು ಹಾಡಿ, ಪಲ್ಲವಿ ರಾಗವನ್ನು ಹಾಡಿ ಸಭಿಕರನ್ನ ಸಿಂಹಾಸನ ತೊಡೆಯ ಮೇಲೆ ಕುಂದಿರಿಸ್ಕೊಂಡ. ಕಾರ್ಯಕ್ರಮ ಮುಗಿದಾದ ಮೇಲೆ ಟೂರ್ ಬಸವೇಶ್ವರರು ನಿಮ್ಮೆಲ್ಲರಿಗೂ ಅವರಿಗೆ ಆಶೀರ್ವಾದವನ್ನು ಮಾಡಿ ಅಂತ ಹೇಳ್ತಾ ಈ ಒಂದು ಮಾತುಗಳನ್ನು ಮುಗಿಸ್ತೀನಿ. ಸ್ವಯಂ ನಾಗರಾಜ್ ಅವರಿಗೆ ಕೇಂದ್ರ ಬಿಂದುಗಳು ಕಾರ್ಯಕರ್ತರು, ಇದರಲ್ಲಿ ಅಡಿಗೆ ವ್ಯವಸ್ಥೆ ಮಾಡಿದಂಥವ್ರು, ವೇದಿಕೆಯನ್ನು ವ್ಯವಸ್ಥೆ ಮಾಡುವಂಥವ್ರು, ಸ್ವಾಮೀಜಿಯವರನ್ನು ಕರ್ತರಬೇಕಾದ್ರೆ ಮೆರವಣಿಗೆ ಮಾಡಬೇಕಾದ್ರೆ ಅಲ್ಲಿನೂ ವ್ಯವಸ್ಥೆ ಮಾಡಿದಂಥವ್ರು, ಪ್ರತಿನಿತ್ಯ ನೀವು ಭಕ್ತಿಯಿಂದ ಬಂದು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಅವರು ಹೇಳಿದಂಥ ಒಂದು ಹಿತವಚನಗಳನ್ನು ಕೇಳಿ ಸಂತೋಷಪಟ್ಟು ಅದರಂತೆ ನಡ್ಕೊಳ್ಳಿ. ಕೇವಲ ಕೇಳೋದ್ರಿಂದ ಏನು ಋಣವನ್ನು ನಾವು ತೀರಿಸಿದಂಗೆ ಸಾರ್ಥಕ ಆಗುತ್ತೆ ಅಂತ ನಾನು ಹೇಳ್ತಾ ಈ ಎರಡು ಮಾತುಗಳನ್ನು ಆಡೋದಕ್ಕೆ ಅವಕಾಶ ಮಾಡಿದಂಥ ನಿಮ್ಮೆಲ್ಲರಿಗೂ, ಪೂಜ್ಯ ಸ್ವಾಮೀಜಿಯವರಿಗೂ, ಸಂಗೀತಗಾರರಿಗೂ ಎಲ್ಲರಿಗೂ ವಂದಿಸಿ ನಾನು ಎರಡು ಮಾತುಗಳನ್ನು ಮುಗಿಸ್ತೀನಿ. ಜೈ ಹಿಂದ್.
ಎಲ್ಲ ಸದ್ಭಕ್ತರು.
ಆರತಿ ಬೆಳಗುವೆ ಕಟ್ಟೆ ಬಸವೇಶ್ವರಗೆ ಮಂಗಲಾರತಿ ದೀಪದಾರತಿ. ಆರತಿ ಬೆಳಗುವೆ ಕಟ್ಟೆ ಬಸವೇಶ್ವರಗೆ. ಆರತಿ ಆರತಿ ಬೆಳಗುವೆ ಮಂಗಲ ಪಾಡಿರಿ ಕಟ್ಟೆ ಬಸವೇಶ್ವರಗೆ. ಆರತಿ ಬೆಳಗಿರಿ ಶ್ರೀ ಬಸವಗೆ. ಮಂಗಲ ಜಯ ಮಂಗಲ ಮಂಗಲ ಜಯ ಮಂಗಲ. ತುಪ್ಪದ ಆರತಿ ಬೆಳಗಿರಿ ಶ್ರೀ ಬಸವಗೆ, ಧೂಪದ ಆರತಿ ಬೆಳಗಿರಿ ಶ್ರೀ ಬಸವಗೆ, ಕರ್ಪೂರದ ಆರತಿ ಬೆಳಗಿರೆ ಕಟ್ಟೆ ಬಸವೇಶ್ವರಗೆ, ಕಟ್ಟೆ ಬಸವೇಶ್ವರಗೆ. ಮಂಗಲ ಪಾಡಿರಿ ಕಟ್ಟೆ ಬಸವೇಶ್ವರಗೆ, ಆರತಿ ಬೆಳಗಿರಿ ಶ್ರೀ ಬಸವಗೆ. ಸರ್ವರಿಗೊಲಿದ ಬಸವದಾರತಿ ಎತ್ತಿನ ಬೂದಿ ಹಾಣವಾಯಿತು. ಸರ್ವರಿಗೊಲಿದ ಬಸವದಾರತಿ, ಸರ್ವರಿಗೊಲಿದ ಬಸವದಾರತಿ ಎತ್ತಿನ ಬೂದಿಗಾಣ ಸುಕ್ಷೇತ್ರವಾಯಿತು. ಕೊತ್ತಲ ಚಿಂತ ಕಂದಗೆ ಮಂಗಲವಾಯಿತು, ಕೊತ್ತಲ ಚಿಂತ ಕಂದಗೆ ಮಂಗಲವಾಯಿತು. ಮಂಗಲ ಶ್ರೀ ಮಂಗಲ ಮಂಗಲಾರತಿ ಶ್ರೀ ಧೂಪದಾರತಿ. ಮಂಗಲ ಪಾಡಿರಿ ಕಟ್ಟೆ ಬಸವೇಶ್ವರಗೆ, ಆರತಿ ಬೆಳಗಿರಿ ಶ್ರೀ ಬಸವಗೆ, ಕಟ್ಟೆ ಬಸವೇಶ್ವರಗೆ, ಕಟ್ಟೆ ಬಸವೇಶ್ವರಗೆ. ಅರ ಓಂ ವಿಶ್ವನಾಮರೂಪಭ್ಯಂ ಯಾ ದೇವಿ ಸರ್ವಮಂಗಲ ತ್ರಯೋ ಸಂಸೃಣಾರ್ಥಂ ಸಾಂ ಸರ್ವತೋ ಜೈ ಮಂಗಲಂ ಜೈ ನಮಃ ಪಾರ್ವತಿ ಪತೆ ಶಿವ ಹರ ಹರ ಮಹಾದೇವ. ಗುರು ಕುಮಾರೇಶ್ವರ ಮಹಾರಾಜ್ ಕಿ ಜೈ, ಗುರು ಪಂಚಾಕ್ಷರೇಶ್ವರ ಮಹಾರಾಜ್ ಕಿ ಜೈ, ಗುರು ಪುಟ್ಟರಾಜೇಶ್ವರ ಮಹಾರಾಜ್ ಕಿ ಜೈ, ಗುರು ಕಟ್ಟೆಬಸವೇಶ್ವರ ಮಹಾರಾಜ್ ಕಿ ಜೈ, ಗುರು ಕೊಟ್ಟೂರೇಶ್ವರ ಮಹಾರಾಜ್ ಕಿ ಜೈ, ಶಾಂಭವಿ ಮಾತಾ ಕಿ ಜೈ, ವೀರಭದ್ರೇಶ್ವರ ಮಹಾರಾಜ್ ಕಿ ಜೈ, ಸಕಲ ಸಾಧು ಸಂತ ಮಹಾರಾಜ್ ಕಿ ಜೈ. ಮಂಗಲಂ ಜೈ ನಮಃ ಪಾರ್ವತಿ ಪತೆ ಶಿವ ಹರ ಹರ ಮಗದೇವಾ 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 ದೇವ ದೇವ.
ಸದ್ಭಕ್ತ ಮಹಾಶಯದಲ್ಲಿ ವಿನಂತಿ, ಶ್ರೀ ಗುರು ಕಟ್ಟೆಬಸವೇಶ್ವರ ಪ್ರಸಾದವನ್ನು ತೆಗೆದುಕೊಂಡು ಹೋಗಬೇಕು. ಪ್ರಸಾದವನ್ನು ತೆಗೆದುಕೊಂಡು ಹೋದ್ರೇ ನಿಮಗೆ ಫಲಿತ ಬರುತ್ತೆ. ದಯಮಾಡಿ ಹಾಗೆ ಯಾರೂ ಹೋಗಬಾರ್ದು. ಬಸವೇಶ್ವರನ ಒಂದು ಪ್ರಸಾದವನ್ನು ತೆಗೆದುಕೊಂಡು ಸಂತೃಪ್ತಿಯಿಂದ ಭಕ್ತಿಯಿಂದ ಮತ್ತೆ ಪುನಃ ಉಳಿದ ರಥೋತ್ಸವ, ಉತ್ತಿನ ರಥೋತ್ಸವ ಕಾರ್ಯಕ್ರಮ ನಡೀತದೆ. ನೀವೆಲ್ಲರೂ ಬರಬೇಕು, ಆ ದ ಅದನ್ನು ದರ್ಶನವನ್ನು ಪಡಬೇಕು. ಆಮೇಲೆ ಪೂಜ್ಯ ಸ್ವಾಮೀಜಿಯವರ ದರ್ಶನ ಎಲ್ಲರಿಗೂ ಆಗುತ್ತೆ. ದಯಮಾಡಿ ನೂಕು ನುಗ್ಗಲು ಮಾಡಲಿಕ್ಕೆ ಶಾಂತ ರೀತಿಯಲ್ಲಿ ಲೈನಾಗಿ ಬನ್ನಿ. ನಿಮಗೆಲ್ಲರಿಗೂ ದರ್ಶನ ಕೊಟ್ಟ ನಂತರ ಅವ್ರು ಇಲ್ಲಿಂದ ತೊಲಗು.